ಹಾಯ್, ಹಲೋ, ನಮಸ್ತೆ, welcome back to my channel Sowmya Nitesh. Hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ವಿಡಿಯೋವನ್ನು ಕೊನೆ ತನಕ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ನೋಡಿ ಫ್ರೆಂಡ್ಸ್. ಇವತ್ತು ಭಾನುವಾರ, ನಾನು ಬೆಳಿಗ್ಗೆ 6 ಗಂಟೆಯಿಂದನೇ ಲಾಗ್ ಶುರು ಮಾಡಿದ್ದೀನಿ. ಪೂರ್ವಿ ಕೂಡ ಮಲಗಿದ್ಲು. ಸೊ ಅವಳು ಎದ್ದೊಳಕ್ಕೆ ಮುಂಚೆ ಬೇಗ ಮನೆಯೆಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಎದ್ದಿದ್ದೀನಿ. ಆ್ಯಂಡ್ ಫ್ರೆಂಡ್ಸ್, 2 ಡೇಸ್ ನಾನು ಲಾಗ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಯುಗಾದಿ ಹಬ್ಬಕ್ಕೆ ಮನೆ ಕ್ಲೀನಿಂಗ್ ಇತ್ತು. ಸೊ ಪೂರ್ವಿ ಬೇರೆ ಎಕ್ಸಾಮ್ ನಡೀತಿದೆಯಲ್ಲ, ಸೊ ಆ ಕಡೆ ಈ ಕಡೆ ಎರಡು ಕಡೆ ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನೇ ಲಾಗ್ ಮಾಡಿರಲಿಲ್ಲ. ಸೊ ಇವತ್ತು ಭಾನುವಾರ ಆಗಿರೋದ್ರಿಂದ ಪೂರ್ವಿ ಎದ್ದೊಳಕ್ಕೆ ಮುಂಚೆ ಕೆಲಸ ಮಾಡೋಣ ಅಂತ ಫಸ್ಟು ಪಾತ್ರೆ ತೊಳೆಯೋಣ ಅಂತ ಸಿಂಕ್ ಹತ್ರ ಬಂದಿದ್ದೀನಿ. ಸೊ ನೈಟ್ ಊಟ ಮಾಡಿ ತಟ್ಟೆಗಳು ಮತ್ತು ಪಾತ್ರೆಗಳೆಲ್ಲ ಹಾಗೆ ಇತ್ತು. ಸೊ ಇವತ್ತು ಸ್ವಲ್ಪ ಅಮ್ಮ ಮನೆಗೆ ಕೆಲಸ ಇತ್ತು, ಹೋಗೋದಿತ್ತಲ್ಲ, ಸೊ ಅದಕ್ಕೋಸ್ಕರ ಬೆಳಗ್ಗೆ ನಾನು ಬೇಗ ಎದ್ದಿದ್ದೀನಿ. ಸೊ ಫಸ್ಟು ಪಾತ್ರೆಗಳು ತೊಳ್ಕೊಳ್ಳೋಣ ಅಂತ, ಯಾಕಂದರೆ ನೈಟು ತಿಂದಿರೋದು ನಾನು ನೈಟ್ ಹೊತ್ತು ಬೆಳಗೋದಕ್ಕೆ ಹೋಗಲ್ಲ. ಸಾಮಾನ್ಯವಾಗಿ ಬೆಳಗ್ಗೆ ಹೊತ್ತೇ ನಾನು ವಾಶ್ ಮಾಡೋದು, ಯಾಕಂದರೆ ಬೇಗ ಎದ್ದೇಳೋದ್ರಿಂದ ಬೇಗ ನಿದ್ದೆ ಮಾಡಿದ್ರೆ ಸಾಕು ಅನಿಸ್ಬಿಟ್ಟಿರುತ್ತೆ. ಸೊ ಇವತ್ತು ನಾಷ್ಟಕ್ಕೂ ಕೂಡ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನೂ ಮಾಡೋಕ್ಕೆ ಹೋಗಿಲ್ಲ, ಒಂದೇ ಸರಿ ಅನ್ನ ಸಾಂಬಾರು ಮಾಡಿಬಿಡೋಣ ಅಂತ ಅನ್ನ ಸಾಂಬಾರು ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಸೊ ನಾನು ಯಾವಾಗಲೂ ಸಿಂಕ್ ಹತ್ರ ಪಾತ್ರೆ ವಾಶ್ ಮಾಡಬೇಕಾದ್ರೆ ಆ ಶೆಲ್ಫ್ ಮೇಲೆ ಒಂದು ಬಟ್ಟೆನ ಇಟ್ಕೊಂಡಿರ್ತೀನಿ. ಯಾಕಂದರೆ ನಾವು ಏನು ಪಾತ್ರೆ ತೊಳೆದು ಈ ಕಡೆ ಸೈಡಿಗೆ ಇಟ್ಕೊಳ್ತೀವಲ್ಲ ತೊಳೆದಿರೋ ಪಾತ್ರೆಗಳು, ಸೊ ಅದರಲ್ಲಿ ನೀರಿರುತ್ತೆ, ನೀರೆಲ್ಲ ಹರಿದು ಬರುತ್ತೆ. ಸೊ ಮತ್ತೆ ನೆಲ ಎಲ್ಲ ಜಾರುತ್ತೆ, ಅದಕ್ಕೋಸ್ಕರ. ಸೊ ಪಾತ್ರೆ ಎಲ್ಲ ವಾಶ್ ಮಾಡಿದಾಗಿದೆ. ಈಗ ಸಿಂಕಲ್ಲಿ ಗಲೀಜೆಲ್ಲ ಇತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಡಸ್ಟ್ಬಿನ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಇದು ಸಿಂಕನ್ನು ಯಾವ ರೀತಿ ವಾಶ್ ಮಾಡ್ತೀನಿ ಅಂದರೆ, ಸ್ವಲ್ಪ ಅದಕ್ಕೆ ಅಂತಲೇ ಸಪ್ರೇಟಾಗಿ ನಾನು ಸೋಪಿನ ಪೌಡರ್ನ ಎತ್ತಿಟ್ಕೊಂಡಿರ್ತೀನಿ. ಈ ಥರ ಸೋಪಿನ ಪೌಡರ್ ಹಾಕ್ಬಿಟ್ಟು ಚೆನ್ನಾಗಿ ಬ್ರಷ್ ಮಾಡ್ತೀನಿ. ಅದಕ್ಕೆ ಅಂತ ಸಪ್ರೇಟಾಗಿ ಬ್ರಷ್ ಕೂಡ ಇಟ್ಕೊಂಡಿದ್ದೀನಿ. ಈ ಥರ ಕ್ಲೀನ್ ಮಾಡೋದ್ರಿಂದ ನಿಮ್ಮ ಸಿಂಕ್ ಕ್ಲೀನಾಗಿರುತ್ತೆ ಮತ್ತು ಯಾವುದೇ ರೀತಿ ಸ್ಮೆಲ್ ಕೂಡ ಬರೋದಿಲ್ಲ. ಬಟ್ ಡೈಲಿ ಒಂದು ದಿವಸಕ್ಕೆ ಒಂದು ಸಲ ಮಾಡಿದ್ರೆ ಸಾಕು ಮಾರ್ನಿಂಗ್ ಟೈಮು, ಇನ್ನು ಸಂಜೆ ಗಂಟೆ ಮಾಡಿಲ್ಲ ಅಂದರೂ ನಡೆಯುತ್ತೆ. ಈ ರೀತಿ ಮಾಡೋದ್ರಿಂದ ಜಿರಳೆಗಳಾಗಲಿ ಯಾವುದೇ ರೀತಿ ಬ್ಯಾಕ್ಟೀರಿಯಾಸ್ ಕೂಡ ಬರೋದಿಲ್ಲ. ಸೊ ಸಿಂಕೆಲ್ಲ ಕ್ಲೀನ್ ಮಾಡಿ ಆಗಿದೆ ಫ್ರೆಂಡ್ಸ್. ಇವಾಗ ಅಡುಗೆ ಮನೇಲಿರೋ ಸೆಲ್ಫು ಮತ್ತು ಗೋಡೆಯಲ್ಲಿರೋ ಟೈಲ್ಸ್ನೆಲ್ಲ ವಾಶ್ ಮಾಡ್ಕೋಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಾನು ಒಂದು ಟಬ್ಬಿಗೆ ನೀರು ಹಿಡ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಸೋಪಿನ ಪುಡಿ ಆ್ಯಡ್ ಮಾಡಿಕೊಂಡು ನಾನಂತರ ನಾನು ಏನು ಬಟ್ಟೆನ ಒದ್ದೆ ಮಾಡಿ ಸೆಲ್ಫೆಲ್ಲ ಒರೆಸ್ಕೊಳ್ತೀನಿ. ಈ ರೀತಿ ನೀವು ಡೈಲಿ ಬೆಳಗ್ಗೆ ಮಾಡಿಕೊಂಡ್ರೆ ನೋಡೋದಕ್ಕೆ ನೀಟಾಗೂ ಕೂಡ ಇರುತ್ತೆ ಅಡುಗೆ ಮನೆ ಕೂಡ, ಮತ್ತು ಟೈಲ್ಸ್ ಕೂಡ ಕ್ಲೀನಾಗಿರುತ್ತೆ. ಈ ರೀತಿ ಡೈಲಿ ಮಾರ್ನಿಂಗ್ ಮಾಡ್ಕೊಳ್ಳಿ.
ಕೃತಿಕಾ ಅವರು ಇನ್ನೂ ಎದ್ದಿಲ್ಲ, ಅವ್ರು ಎದ್ಮೇಲೆ ಹೋಗ್ಬೇಕು, ಇಷ್ಟು ಬೇಗ ಹೋಗ್ಬಾರ್ದು ಆಯ್ತಾ. ನನ್ನ ಮಗಳು ಇವಾಗ ಎದ್ಲು, ಕೃತಿಕಾ ಮನೆಗೆ ಹೋಗ್ತೀನಿ ಅಂತಿದ್ದಾಳೆ ಬೆಳಗ್ಗೆ ಬೆಳಗ್ಗೆನೆ. ಅದಕ್ಕೆ ಇವಾಗ ಬೇಡ, ಅವ್ರು ಎದ್ಮೇಲೆ ಹೋಗು ಅಂತ ಹೇಳ್ತಾ ಇದ್ದೀನಿ. ನೈಟು ನಮ್ಮ ಪೂರ್ವಿ ಅವ್ರ ಡ್ಯಾಡಿನೇ ನೆನ್ಸ್ಕೊಂಬಿಟ್ಟಿದ್ಲು, ಅಳ್ತಾ ಇದ್ಲು ಪಪ್ಪ ಬೇಕು ಅಂತ. ಫೋನ್ ಮಾಡಿದೆ, ವಿಡಿಯೋ ಕಾಲ್ ಮಾಡಿದೆ ಮತ್ತು ವಾಯ್ಸ್ ಕಾಲ್ ಮಾಡಿದೆ, ರಿಸೀವ್ ಮಾಡಿಲ್ಲ. ಇನ್ನು ಮೋಸ್ಟ್ಲಿ ಅವರು ಡ್ಯೂಟಿಲಿದ್ದರು ಅನಿಸುತ್ತೆ. ಡ್ಯೂಟಿನಲ್ಲಿದ್ದರೆ ಫೋನ್ ಅಲೋ ಇಲ್ಲ, ಫೋನ್ ತೊಗೊಂಡೋಗಂಗಿಲ್ಲ. ಆದಮೇಲೆ ಸಿಕ್ಕಲಿಲ್ಲ ಫೋನ್ಗೆ, ಆಮೇಲೆ ಮಾಡಬೇಕು ಮತ್ತೆ ಫೋನ್ ಮಾಡಿ ಪೂರ್ವಿಗೆ ಮಾತಾಡಿಸ್ಬೇಕು ಅಲ್ಲ ಪೂರ್ವಿ?
ಸಾರಿ ಫ್ರೆಂಡ್ಸ್, 2 ಡೇಸ್ ನಾನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಇದು ಯುಗಾದಿ ಹಬ್ಬ ಅಲ್ವಾ, ಸೊ ಮನೆ ಕ್ಲೀನ್ ಮಾಡ್ತಾಯಿದ್ದೆ. ಸೊ ಅಡುಗೆ ಮನೆ ಕ್ಲೀನ್ ಆಯಿತು, ರೂಮ್ ಕೂಡ ಕ್ಲೀನ್ ಆಗಿದೆ. ನೆಕ್ಸ್ಟ್ ಇನ್ನು ಹಾಲು ಮತ್ತು ವಾಶ್ರೂಮ್ ಅಷ್ಟೇ ಪೆಂಡಿಂಗ್ ಇರೋದು. ಎಲ್ಲ ಒಂದೇ ಸಲ ಮಾಡೋಕ್ಕಾಗಲ್ವಲ್ಲ, ನಿಧಾನಕ್ಕೆ ಮಾಡೋಣ ಅಂತ. ಇನ್ನೊಂದು ವಾರ ಟೈಮ್ ಇದೆ. ನಮ್ಮ ಪೂರ್ವಿಗೂ ಕೂಡ ಎಕ್ಸಾಮ್ ಕೂಡ ಸ್ಟಾರ್ಟ್ ಆಯಿತು. ಅವಳ ಎಕ್ಸಾಮ್ ಸ್ಟಾರ್ಟ್ ಆಗಿ ಫ್ರೈಡೇ ಸ್ಟಾರ್ಟ್ ಆಗಿದ್ದು, 2 ಎಕ್ಸಾಮ್ಸ್ ಫಿನಿಶ್ ಆಗಿದೆ. ಇನ್ನು 4 5 4 ಏನೋ ಪೆಂಡಿಂಗ್ ಇದೆ.
ಪೂರ್ವಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿರೋದ್ರಿಂದ ಅವಳಿಗೆ ಸ್ವಲ್ಪ ರಿವಿಷನ್ ಮಾಡೋದು, ಪ್ರಾಕ್ಟೀಸ್ ಮಾಡಿಸೋದೆಲ್ಲ ಇತ್ತಲ್ಲ, ಸೊ ಅದರಿಂದ ನಂಗೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಅದ್ರ ಮಧ್ಯೆ ನಾನು ಯುಗಾದಿ ಹಬ್ಬದ ಕೆಲಸ ಬೇರೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ. ಸೊ ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು.
ಸ್ಟಾರ್ಟಿಂಗು ನನಗೂ ಕೂಡ ನಿತ್ತುನ ಬಿಟ್ಟಿರೋದು ಕಷ್ಟ ಆಗ್ತಿತ್ತು, ಯಾಕಂದರೆ ಅವ್ರು ವರ್ಕ್ ಇರೋದೇ ಆ ರೀತಿ ಏನೂ ಮಾಡೋಕ್ಕಾಗಲ್ಲ. ಸೊ ಮಿಲ್ಟ್ರಿಲಿರೋನು ಮದುವೆ ಆದಮೇಲೆ ಇದೆಲ್ಲ ಸಾಮಾನ್ಯ ಅನ್ಕೋತೀನಿ. ಪೂರ್ವಿ ಕೂಡ ನೈಟ್ ಅವ್ರ ಅಪ್ಪನ ತುಂಬ ನೆನ್ಸ್ಕೊತಾ ಇದ್ಲು. ಅವಳು ಯಾವಾಗಲೂ ಜಾಸ್ತಿ ನೆನ್ಸ್ಕೊಳ್ಳಲ್ಲ. ಕರೆಕ್ಟಾಗಿ ಅವ್ರು ಬರೋದು ಇನ್ನೊಂದು 3 ಮಂತ್ಸಿಗೆ ಇನ್ನೊಂದು 15 ಡೇಸ್ ಕಮ್ಮಿ ಇದೆ ಅನ್ನೋಂದರೆ ಆಗಲೇ ನೆನ್ಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಪೂರ್ವಿ. ಸೊ ಅಪ್ಪ ಬೇಕು ಅಂತಿದ್ಲು, ಫೋನ್ ಮಾಡಿದೆ, ಫೋನ್ ರಿಸೀವ್ ಮಾಡಿಲ್ಲ. ಸೊ ಮತ್ತೆ ಏನಾದ್ರು ಫೋನ್ ಮಾಡಿದ್ರೆ ಮಾತಾಡ್ಸೋಣ ಅಂತ ಸುಮ್ಮನಾಗಿದ್ದೀನಿ. ಸೊ ಪೂರ್ವಿಗೂ ಕೂಡ ಅದೇ ರೀತಿ ನನ್ನ ಥರನೇ ಫೀಲ್ ಅವಳಿಗೂ ಸ್ಟಾರ್ಟ್ ಆಗಿದೆ. ಆದರೂ ಕೂಡ ನನಗೆಲ್ಲ ಒಂದು ಕಡೆ ಹೆಮ್ಮೆ ಇದೆ, ಯಾಕಂದರೆ ನನ್ನ husband ಬಂದು ದೇಶ ಸೇವೆ ಮಾಡೋಕ್ಕೆ ಹೋಗಿದ್ದಾರೆ. ಸೊ ಅದೊಂದು ನನಗೆ ಪ್ರೌಡ್ ಆಫ್ ಇದೆ. ಸೊ ನನಗೆ ತುಂಬ ಸಂತೋಷವೂ ಆಗ್ತಾಯಿದೆ. ಸೊ ಅವರು ಸುಮ್ಮನೆ ಹೋಗಿಲ್ಲ, ದೇಶ ಸೇವೆ ಮಾಡೋಕ್ಕೋಸ್ಕರ ಹೋಗಿರೋದಲ್ವಾ. ಸೊ ಅಷ್ಟು ಸಂತೋಷ ಇದೆ ನನಗೆ, ತುಂಬಾ ಹ್ಯಾಪಿ ಆಗಿದ್ದೀನಿ. ಗುಡ್ ಮಾರ್ನಿಂಗ್ ಮಾಡು. ಪೂರ್ವಿ ರೂಮಲ್ಲಿ ಮಲಗಿದ್ಲು. ಸೊ ನಾನು ಕಿಚನಲ್ಲಿ ಪಾತ್ರೆ ತೊಳಿತಾ ಇದ್ನಲ್ಲ, ಆ ಸೌಂಡಿಗೆ ಎದ್ಬಿಟ್ಲು. ಒಬ್ಬಳೇ ಮಲಗಲ್ಲ, ಎದ್ರುಕೊತಾಳೆ. ಅದಕ್ಕೆ ಕರ್ಕೊಂಡು ಬಂದು ಹಾಲಲ್ಲಿ ದಿವಾನ್ ಮೇಲೆ ಮಲಗಿಸಿದ್ದೀನಿ, ಡೋರ್ ಓಪನ್ ಮಾಡಿ. ಅವಾಗ ಎದ್ರುಕೊಳ್ಳಲ್ಲ ನಮ್ಮ ಪೂರ್ವಿ. ಅಲ್ಲ ಪೂರ್ವಿ, ಎದ್ರುಕೊಂತೀಯ? ಡ್ಯಾಡಿ ಬೇಕಾ? ಬರುತ್ತೆ. ಹಾಂ, ಇನ್ನೊಂದು ನೆಕ್ಸ್ಟ್ ಮಂತ್ ಬರುತ್ತೆ ಪಪ್ಪ, ಅಳಬಾರ್ದು. ಹ್ಞೂ ಫ್ರೆಂಡ್ಸ್, ನೈಟ್ ಮಳೆ ಬಂದಿದೆ. ಎಷ್ಟೊತ್ತಲ್ಲಿ ಬಂತು ಅಂತ ನನಗೂ ಗೊತ್ತಿಲ್ಲ, ಇಲ್ಲಾಂದರೆ ನಿಮಗೆ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೆ. ಸೊ ನಿನ್ನೆ ಸಂಜೆಯಿಂದಲೇ ತುಂಬ ವಿಪರೀತ ಗಾಳಿ ಸ್ಟಾರ್ಟ್ ಆಯಿತು. ಗಾಳಿ ಜೊತೆಗೆ ಭೂಮಿ ಮೇಲಿರೋ ಧೂಳು ಕೂಡ ಎದ್ದೊಳಗೆ ಸ್ಟಾರ್ಟ್ ಆಯಿತು. ಮಳೆ ಬರುತ್ತೆ ಅಂದ್ಕೊಂಡಿದ್ದೆ, ಹಾಗೆ ಆಗಿದೆ. ಬಟ್ ಕರೆಂಟು ಹೋಗಿತ್ತು, ವೀಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ. ನಿಮಗೆ ಮಳೆ ಬಂದರೆ ತೋರಿಸ್ತೀನಿ ಅಂತ ಹೇಳಿದ್ದೆ ಫಸ್ಟ್ ಮಳೆ. ಸಾರಿ ಫ್ರೆಂಡ್, ತೋರ್ಸೋಕ್ಕಾಗಲಿಲ್ಲ. ನೋಡಿ ಎಷ್ಟು ಕೂಲಾಗಿ ಎಷ್ಟು ತಂಪಾಗಿ ಚೆನ್ನಾಗಿದೆ. ಮತ್ತು ಈ ಟ್ರೀ ಎದುರುಗಡೆ ಕಾಣ್ತಾ ಇದೆಯಲ್ಲ, ಸೊ ಇದು ನಿಮಗೆ ಲಾಸ್ಟ್ ಟೈಮ್ ತೋರಿಸಿದಾಗ ಎಲ್ಲ ಉದುರೋಗಿತ್ತು. ಸೊ ಈಗೆಲ್ಲ ಚೆನ್ನಾಗಿ ಚಿಗುರಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ.
ಸೊ ಇವತ್ತು ಬೆಂಗಳೂರು ಫುಲ್ ಕೂಲ್ ಕೂಲಾಗಿದೆ. ಇವತ್ತು ಮಳೆ ಬರುತ್ತೆ, ಹೇಳೋಕ್ಕಾಗಲ್ಲ. ಯಾಕಂದರೆ ಇಷ್ಟೊತ್ತಿಗೆ ಸ್ವಲ್ಪ ಬಿಸಿಲು ಬರ್ತಾಯಿತ್ತು. ನಿನ್ನೆ ಮಳೆ ಬಂದ ಕಾರಣ ಇವತ್ತು ವಾತಾವರಣ ಕೂಲಾಗಿದೆ. ಇವತ್ತು ಮಳೆ ಬಂದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಅವ್ರ ಡ್ಯಾಡಿ ಕೊಡಿಸಿರೋದು. ಲಾಸ್ಟ್ ಟೈಮ್ ಅವ್ರ ಡ್ಯಾಡಿ ಬಂದಾಗ ವಿಂಟರ್ ಸೀಸನ್ ಇತ್ತಲ್ಲ, ಹೊರಗಡೆ ಎಲ್ಲ ಹೋಗ್ತಾ ಇರ್ತೀವಿ, ಬೇಕಾಗುತ್ತೆ, ಚಳಿ ಆಗುತ್ತೆ ಅಂತ ಕೊಡಿಸಿರೋದು. ಅದು ಇದೇ ರೀತಿ ಬೇಕು ಅಂತ ತೊಗೊಂಡಿರೋದು. ಏನು ನೋಡ್ತಾ ಇದೆಯಮ್ಮ ಮುದ್ದು ಬಂಗಾರಿ? ಪ್ರಜ್ನಾ. ಪ್ರಜ್ನಾ ಬಂದು ಫಸ್ಟ್ ಇಟ್ಟಿದ್ದ ನೇಮು, ಯಾಕೋ ಅದು ಸೂಟ್ ಆಗಿಲ್ಲ ಅಂತ ಪೂರ್ವಿ ಅಂತ ಇಟ್ವಿ ನಾವು. ಆ ಡ್ಯಾಡಿಗೆ ಇಷ್ಟ ಆಗಲ್ಲ ನಾನು ಪ್ರಜ್ನಾ ಅಂತ ಕರೆಯೋದು. ಸೊ ನಾನು ಮುದ್ದು ಮುದ್ದಾಗಿ ಮುದ್ದು ಅಂತ ಕರಿತೀನಿ.
ನೈಟು ಮಳೆ ಬಂದಿದ್ದರಿಂದ ವಾತಾವರಣ ಕೂಲಾಗಿತ್ತು. ನಮ್ಮ ಪೂರ್ವಿ ಕೂಡ ನೋಡ್ತಾ ಇದ್ಲು. ಅವಳಿಗೊಂಥರ ಏನೋ ಒಂಥರ ಖುಷಿ ಮಳೆ ಬಂದು ನಿಂತಿರೋದಕ್ಕೆ. ಸೊ ಹಾಗೆ ಅವಳನ್ನ ಆಟ ಆಡಿಸ್ತಾ ಇದ್ದೆ. ಹಾಗೆ ಎತ್ಕೊಂಡು ಮುದ್ದು ಮಾಡ್ತಾಯಿದ್ದೀನಿ. ಅವ್ರವ್ರ ಮಕ್ಕಳು ಅವ್ರಿಗೆ ಹೆಚ್ಚಲ್ವ, ಎಷ್ಟೇ ಆದರೂ ಮಕ್ಕಳು ದೊಡ್ಡವರಾಗಲಿ ಸಣ್ಣವರಾಗಲಿ ಹೆತ್ತ ತಾಯಿಗೆ ಅವ್ರ ಮಕ್ಕಳು ಒಂದು ರೀತಿ ಗ್ರೇಟೆ. ಸೊ ನನಗೂ ಏನೋ ಒಂಥರ ಖುಷಿ ನನ್ನ ಮಗಳನ್ನ ಈ ರೀತಿ ಮುದ್ದಾಡೋದಕ್ಕೆ. ಮಾರ್ನಿಂಗು ಬ್ರೇಕ್ಫಾಸ್ಟು ಒಂದೇ ಸಲ ಅನ್ನ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಮೊಳಕೆ ಕಾಳು ಕಟ್ಟಿದ್ದೆ. ಸೊ ಮಸಾಲೆ ಸಾರು ಮಾಡೋಣ ಅಂತ ಕಾಯಿ ತುರ್ಕೊತಾ ಇದ್ದೀನಿ. ಸೊ ಇದು ತುರೆ ಮನೇಲಿ ನನಗೆ ಈ ರೀತಿಯೇ ಕೂತ್ಕೊಂಡು ಕಂಫರ್ಟಬಲ್ ಅನಿಸುತ್ತೆ ತುರಿಯೋದಕ್ಕೆ. ಸೊ ಈ ರೀತಿ ಕೂತ್ಕೊಂಡ್ರೆ ಎಷ್ಟು ಕಾಯಿ ಬೇಕಾದ್ರೂ ತುರಿತೀನಿ, ಅಂದರೆ ನನ್ನ ಕೆಪಾಸಿಟಿಗೆ ತಕ್ಕಂಗೆ. ಸೊ ಕಾಯಿನೆಲ್ಲ ತುರ್ಕೊಂಡು ಅಡುಗೆಗೆ ರೆಡಿ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಪೂರ್ವಿ ಎದ್ದಿದ್ಲಲ್ಲ, ಸೊ ಅವಳಿಗೆ ನಿಕ್ ಜೂನಿಯರ್ ಹಾಕ್ಬಿಟ್ಟು ಮಲಗಿಸಿದ್ದೀನಿ. ಇವಾಗ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆನಿಯನ್ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿಗೆ ಹಾಕಿ ರುಬ್ಬೋದಕ್ಕೆ ಒಂದು ಸ್ವಲ್ಪ ಮತ್ತು ಒಗ್ಗರಣೆಗೆ ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಹೊಸ ಈರುಳ್ಳಿಯಿಂದ ತುಂಬ ಪವರ್ಫುಲ್ ಆಗಿತ್ತು, ಕಣ್ಣಲ್ಲಿ ನೀರು ಬರೋ ಥರ ಆಗ್ತಿತ್ತು. ಮತ್ತು ನಮ್ಮ ಪೂರ್ವಿಗೆ ಹೇಳ್ತಾ ಇದ್ದೆ, ನಾವು ಸಣ್ಣವರಿದ್ದಾಗ ಪಂಚತಂತ್ರ ಬರ್ತಾಯಿತ್ತು, ಅದು ಬರೀ ಅನಿಮಲ್ಸ್ದು ಅಂತ. ಅವಳು ಅದಕ್ಕೆ ಅಳ್ತಾಯಿದ್ಲು, ಇವಾಗ ಯಾಕೆ ಬರಲ್ಲ ಅಂತ. ನಾನು ಆವಾಗ ಬರ್ತಾಯಿತ್ತು ಪೂರ್ವಿ, ಇವಾಗಲ್ಲ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಬಾರ್ಬಿ ಕೂಡ ಬರ್ತಾಯಿತ್ತಾ ಅಂದ್ಲು, ಹ್ಞೂ ಬರ್ತಾಯಿತ್ತು ಅಂತ ಹೇಳಿದೆ. ಇದು ವೈಟ್ ಈರುಳ್ಳಿ. ಈ ಥರ ಈರುಳ್ಳಿ ನಾನು ಇವತ್ತೇ ಫಸ್ಟ್ ಕಟ್ ಮಾಡ್ತಾ ಇರೋದು, ನಾನು ಅಷ್ಟು ಯೂಸ್ ಮಾಡಿಲ್ಲ. ಸೊ ಕಟ್ ಮಾಡ್ತಾಯಿದ್ದೀನಿ ನೋಡಿ. ನಾನು ವೀಡಿಯೋ ಮಾಡೋದಕ್ಕೆ ಇಟ್ಟಿದ್ದೀನಿ ಫೋನು. ನನ್ನ ಮಗಳು ಅಡ್ಡಾಡಿಡ್ಡಿ ಓಡಾಡ್ತಿದ್ದಾಳೆ, ಮತ್ತು ಅವಳು ಕೂಡ ಮುಖ ತೋರಿಸ್ತಿದ್ದಾಳೆ. ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾಯಿದ್ಲು ನನಗೆ ವೀಡಿಯೋ ರೆಕಾರ್ಡ್ ಮಾಡೋಕ್ಕೆ. ಸೊ ಈ ಥರ ಈರುಳ್ಳಿ ಕೂಡ ಕಟ್ ಮಾಡ್ಕೊಳ್ತೀನಿ. ಇವಾಗೆಲ್ಲ ರೆಡಿ ಆಯಿತು. ಮಸಾಲೆನೆಲ್ಲ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ನ ಎರಿಯೋದು ತರೋದು ಮರ್ತುಬಿಟ್ಟೆ, ಅದಕ್ಕೆ ಹೇಳ್ತಾ ಇದ್ದೀನಿ ತೊಗೊಂಡು ಬಾ ಅಂತ. ಏನೋ ಇವತ್ತು ಮೂಡ್ ಚೆನ್ನಾಗಿತ್ತು ಅವಳದು, ಸೊ ತೊಗೊಬಂದು ಕೊಟ್ಟಳು. ಅದು ಫಸ್ಟ್ ಟೈಮು ಬುದ್ಧಿ ಬಂದಮೇಲೆ ನಾನು ಹೇಳೋ ಥರ ಕೆಲಸ ಮಾಡ್ತಿದ್ದೆ ಫಸ್ಟು. ಆ್ಯಕ್ಚುಲಿ ಒಬ್ಬಳೇ ಅಂದರೆ ಹೋಗೋದಕ್ಕೆ ಅಂದರೆ ಸ್ವಲ್ಪ ಹೆದರ್ತಾಳೆ, ಅಂಥದ್ರಲ್ಲಿ ಕಿಚನ್ ಒಬ್ಬಳೇ ಹೋಗಿ ತೊಗೊಂಡ್ಬಂದ್ಲು. ಒಂಥರ ಹ್ಯಾಪಿ ಆಯಿತು, ಬಾ ಮಗಳೇ ಅಂತ ಹಗ್ ಮಾಡ್ತಾಯಿದ್ದೆ. ಸೊ ಡಿಸ್ಟರ್ಬ್ ಮಾಡ್ತಾಯಿದ್ದಾಳೆ ನೋಡಿ.
ಮಿಕ್ಸಿಗೆ ಎಲ್ಲ ಮಸಾಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಿಕ್ಸಿ ಕೂಡ ಹಾಕ್ತಾಯಿದ್ದೀನಿ. ನಾನು ಮೊಳಕೆ ಹುರುಳಿಕಾಳು ಸಾರು ಮಾಡ್ತಾ ಇರೋದು. ನನಗೆ ತುಂಬ ಫೇವ್ರೆಟು ಮೊಳಕೆ ಕಾಳು ಸಾರು. ಇದು ತಿನ್ನೋದ್ರಿಂದ ಹೇರ್ ಕೂಡ ಗ್ರೋತ್ ಆಗುತ್ತೆ ಮತ್ತು ಹೆಲ್ದಿ ಫುಡ್ ಕೂಡ. ಕೆಲವರು ಇದು ಹಸಿಯಾಗಿ ತಿಂತಾರೆ ಮೊಳಕೆ ಕಾಳು, ಇನ್ನು ಕೆಲವರು ಈ ಥರ ಕುಕ್ ಮಾಡಿ ತಿಂತಾರೆ. ಸೊ ನಾನು ಇದು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ ಅಡುಗೆನ. ಇದಕ್ಕೆ ಅರಿಶಿನ ಕೂಡ ಹಾಕೋತಾ ಇದ್ದೀನಿ ಸ್ವಲ್ಪ ಒಗ್ಗರಣೆಗೆ, ಕಾಳು ಬೇಯೋದಕ್ಕೆ. ಆವಾಗ ಒಂದು ಸ್ವಲ್ಪ ಜೊತೆಗೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ತರಕಾರಿ ಮತ್ತು ಕಾಳು ಎಲ್ಲ ಚೆನ್ನಾಗಿ ಮಸಾಲ ಹಿಡಿಯುತ್ತೆ. ಏನು ತರಕಾರಿ ಕಟ್ ಮಾಡ್ಕೊಂಡಿದ್ದೆ ಅದು ಕೂಡ ಹಾಕೋತಾ ಇದ್ದೀನಿ. ಮತ್ತು ನಾನು ಏನು ಮಸಾಲ ರುಬ್ಬಿಟ್ಕೊಂಡಿದ್ನಲ್ಲ ಅದು ಕೂಡ ಲಾಸ್ಟಲ್ಲಿ ಹಾಕ್ಕೊಂಡು ಒಂದ್ಸರಿ ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಅಡುಗೆ ಕೂಡ ರೆಡಿ ಆಯಿತು. ಫೈನಲಿ ಇವಾಗ ಅಮ್ಮ ಮನೆಗೆ ಹೊರಡ್ತಾ ಇದ್ದೀವಿ ನಾನು ಮತ್ತು ಪೂರಿ ಬಸ್ನಲ್ಲಿ. ಸೊ ಮಾರ್ನಿಂಗ್ ಹೋಗ್ತಾ ಇರೋದ್ರಿಂದ ಇವತ್ತು ಸಂಡೇ ಆಗಿರೋದ್ರಿಂದ ಬಸ್ ಕೂಡ ಖಾಲಿಯಾಗಿತ್ತು. ಏನೋ ಒಂಥರ ಖುಷಿ ಆಗುತ್ತೆ ನಮ್ಮ ಪೂರ್ವಿನ ಹೊರಗಡೆ ಕರ್ಕೊಂಬಂದಾಗ ಅವಳಿಗೆ. ಸೊ ನೋಡಿ ಕೂದಲೆಲ್ಲ ಯಾವ ರೀತಿ ಬಂದ್ಬಿಟ್ಟಿದೆ ಮುಂದೆ ಲಾಸ್ಟ್.
ಲಕ್ಷ್ಮಿ ಹಾಕು ಅದ.
ಡೈರೆಕ್ಟ್ ಬಸ್ ಹತ್ಕೊಂಡು ಎತ್ಕೊಂಡು ಹೋಗೋದು.
ಚೆನ್ನಾಗಿದೆ ಪೂರ್ವಿ. ಯಾವ ಹಣ್ಣದು ತೋರಿಸು. ಅಲ್ಲಿ ಅದರಲ್ಲಿರೋದು ತೋರಿಸು, ಪೋಚಲ್ಲಿರೋದು.
ಇವಾಗ ಸಂಜೆ ಆಗಿದೆ, ಒಂದು 3 ಗಂಟೆ ಏನಾಗಿದೆ. ಊಟ ಎಲ್ಲ ಆಯಿತು, ಹೊರಗಡೆ ಕೂತ್ಕೊಂಡಿದ್ದೀವಿ. ಪೂರ್ವಿ ಡಾಲ್ ಹಿಡ್ಕೊಂಡು ಆಟ ಆಡ್ತಿದ್ದಾಳೆ, ಅಮ್ಮ ಫೋನಲ್ಲಿ ಮಾತಾಡ್ತಾರೆ ಅಕ್ಕ ಜೊತೆ. ನೋಡಿ ಪೂರ್ವಿ ನನ್ನ ಹಿಂದೆ ಬಂದು ಹೆಂಗೆ ಆಟ ಆಡ್ತಿದ್ದಾಳೆ.
ಇವಳ ಹೆಸರು ಸಾನ್ವಿ. ನಿನ್ನ ಹೆಸರೇನಪ್ಪ? ಉಜ್ವಲ್. ಉಜ್ವಲ್. ನಿನ್ನ ಹೆಸರೇನು ಮಗಳೇ? ಮುನ್ಸ್ಕೊಂಬಿಟ್ಟಾಳೆ ಪೂರ್ವಿ. ಇವ್ರನ್ನೆಲ್ಲ ಎತ್ಕೊಂಡು ಎತ್ಕೊಳ್ಳಿ ಒಂಥರ ಮುನ್ಸು.
ಅಮ್ಮ ಮನೆ ಪಕ್ಕದ ಮನೆಯಲ್ಲಿ ಕುರಿ ಸಾಕಿದ್ರು, ಅದು ದೇವ್ರ ಹೆಸರಲ್ಲಿ ಬಿಟ್ಟಿದ್ರಂತೆ. ಸೊ ಕೊಂಬೆಲ್ಲ ಜೋರಾಗಿ ಬಂದಿತ್ತು, ಮಕ್ಳಿಗೆ ಮತ್ತು ದೊಡ್ಡವ್ರಿಗೆಲ್ಲ ಗುದ್ದು ಥರ ಬರ್ತಾಯಿತ್ತಂತೆ. ಅದನ್ನು ನೋಡ್ತಾ ಇದ್ವಿ ನಾವು.
ಏನು ತಿಂದೆ ನೀನು? ಅನ್ನ. ನೀನೇನು ತಿಂದೆ ಸಾನ್ವಿ? ನೀನೇನು ಊಟ ಮಾಡಿದೆ? ಇಡ್ಲಿ ತಿಂದ. ನೀನು?
ಚಪಾತಿ ತಿಂದು.
ಅವಳು ಚಪಾತಿ ತಿನ್ಲಾ? ನೀನೇನು ತಿಂದೆ ಬಂಗಾರಿ? ಇದು ಪೂರ್ವಿ ಏನು ತಿಂತಿದ್ಯಾ? ಹಾಲು ಅನ್ನ ಮೊಸರು ಅನ್ನ? ಹ್ಞೂ, ಹಾಲು ಅನ್ನ ಅಂತ ಮರ್ತೋಗ್ಬಿಟ್ಟು ಆಗಲೇ ತಿಂದಿದ್ದು.
ಸ್ಕೂಲ್ಗೆ ಹೋಗ್ತೀಯ ಸಾನ್ವಿ ನೀನು?
ಹೋಯ್ತೀನಿ.
ಎಕ್ಸಾಮ್ ಮುಗೀತಾ? ಮುಗೀತಾ ಎಕ್ಸಾಮ್?
ಐತೆ ಇನ್ನು.
ನಡೀತಾ ಇದೆಯಾ ಎಕ್ಸಾಮು?
ಅಪ್ಪ ಐತೆ.
ಹಬ್ಬಕ್ಕಂಟ ನಡೆಯುತ್ತಾ ನಿಮ್ಗೆ ಎಕ್ಸಾಮು? ನೀನು ಹೋಗಲ್ವೇನ ಸ್ಕೂಲ್ಗೆ?
ಹೋಯ್ತೇನೆ.
ಹೋಯ್ತೀಯಾ? ಅಮ್ಮ ಎಲ್ಲಿ?
ಅಮ್ಮ ಆಫೀಸ್ಗೆ ಹೋಗೈತೆ.
ಆಫೀಸ್ಗೆ ಹೋಗೈತಾ?
ಇಲ್ಲ, ಅವನಿಗೆ ಬಟ್ಟೆ ತರಕ್ ಹೋಗೈತೆ.
ಏಯ್, ಸುಳ್ಳು ಹೇಳ್ತೀಯ ನೀನು. ಬಟ್ಟೆ ತರಕ್ಕೆ ಹೋಗೋರಂತ ನಿಮ್ಮಮ್ಮ ಹಬ್ಬಕ್ಕೆ. ನಿನಗೆ ಸಾನ್ವಿ ಹೊಸ ಡ್ರೆಸ್ಸು?
ಉಜ್ಜಿ ತಂತಾನೆ ನನಗೆ.
ತಂದ್ರ? ಉಜ್ಜರಮ್ಮ ತಂದ್ಕೊಟ್ರ ನಿನಗೆ? ಯಾವುದು, ಮಿಡಿನ ಫ್ರಾಕಾ? ಮಿಡಿನ ಫ್ರಾಕಾ?
ಮಿಡಿ.
ಮಿಡಿ. ನಿನಗೆ ಉಜ್ವಲ್ ಫ್ರಾಕಾ ನಿನಗೆ?
ಇಲ್ಲ, ಸಾಕಲ್ಲ.
ಮತ್ತೆ?
ಬಟ್ಟೆ.
ಬಟ್ಟೆ ಅಲ್ಲ ಸನ್ವಿ, ಹೆಂಗ್ ಎಗಿರುತ್ತೆ ಮೇಕೆ?
ಅಲ್ಲಿ ಆಟೋದಲ್ಲಿ ಕುತ್ಕೋತೇವೆ.
ಹೌದಾ?
ಅವಾಗ ಗೊತ್ತಲ್ಲ.
ಗುದ್ದಲ್ಲ ಮೇಕೆ?
ಅಲ್ಲಿ ಕುತ್ಕೊಬರ್ತೇವೆ.
ಮೇಕೆ ಪಕ್ಕದಲ್ಲಿ ಸಾಕಿದ್ದಾರೆ, ಅದು ಬಿಟ್ಬಿಟ್ಟಿದ್ದಾರೆ, ಜಂಪ್ ಮಾಡ್ತಾಯಿದೆ ಫುಲ್, ಹಿಂಗೆ ಹಿಂಗೆ ಗುದ್ದುತ್ತಾ ಇದೆ ಅಲ್ಲಮ್ಮ? ನೀನು ಕಟಿಂಗ್ ಮಾಡ್ಸೋದಲ್ವೇನೋ? ಕೂದಲು ಹೆಂಗೆ ಬೆಳ್ಬಿಟ್ಟೈತಿ ನಿಂದೆ ಅಲ್ಲ? ಹಾಂ, ಕಟಿಂಗು. ಉಜ್ವಲ್, ಯಾಕೆ ಹೇರ್ ಕಟ್ ಮಾಡ್ಬೇಕು ತಾನೆ ನೀನು? ಇಲ್ಲೆಲ್ಲ ಹಿಂಗೆ ಬಿಟ್ಕೊಂಡಿದ್ಯಾ? ಫ್ರೆಂಡ್ಸ್, ಇವರು ನಮ್ಮ ಚಿಕ್ಕಮ್ಮ ಈಗ ಬಂದರು. ಇವ್ರು ನಮ್ಮ ಚಿಕ್ಕಪ್ಪ. ಆಯ್ ಮಾಡಿ ಚಿಕ್ಕಪ್ಪ. ನಮ್ಮ ತಂದೆ ಇದೆಲ್ಲ ಅವರ ಬ್ರದರ್. ಇವರು ನಮ್ಮ ತಂದೆ ಅವರ ಸಿಸ್ಟರ್ ಡಾಟರ್. ಈಗ ಬಂದ್ರಾ?
ಇವರು ನಮ್ಮ ಚಿಕ್ಕಮ್ಮ, ಇವರ ತಾಯಿ ಮನೆಗೆ ಬಂದಿದ್ದಾರೆ. ಸೊ ನಾನು ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ವಿಡಿಯೋ ಮಾಡ್ತಿದ್ನಲ್ಲ, ಯಾರ ಮಕ್ಕಳೆಲ್ಲ ಅಂತ ಕೇಳ್ತಾಯಿದ್ರು. ಸೊ ಇಲ್ಲೇ ಪಕ್ಕದ ಮನೆಯವರು ಅಂತ ಹೇಳ್ತಾ ಇದ್ದೆ. ಸೊ ನಂದು ವಿಡಿಯೋ ಮಾಡ್ತಿದ್ಯಾ, ಮಾಡು ಪರವಾಗಿಲ್ಲ ಅಂದರು.
ಇವಾಗೇನು ಅಕ್ಕಿಗೆ ದುಡ್ಡು ಕೊಡ್ತಲ್ವಂತಲ್ಲ? ಜಾಸ್ತಿ ಹೆವಿ ಆಗುತ್ತಲ್ಲ ಚೆಪ್ಪ, ಒಬ್ರಿಗೆ 15 ಕೆಜಿ ಅಂದರೆ? 10 ಕೆಜಿನಾ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹೇಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಜೋರಾಗಿ ಹೇಳು. ಈಗ ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಇವರೆಲ್ಲ ನಮ್ಮ ಪಕ್ಕದ ಮನೆ ಬಿಲ್ಡಿಂಗಲ್ಲಿರೋರು. ನಮ್ಮಮ್ಮ ಮನೆ ಹತ್ರ ಸಾನ್ವಿ, ಉಜ್ವಲ್ ಅಂತ. ಉಜ್ವಲ್ ಒಂದು ಹಾಯ್ ಮಾಡಪ್ಪ ನಮ್ಮ ವ್ಯೂವರ್ಸ್ಗೆ. ಮಾಡಲ್ವಾ? ಇದು ಸ್ಮೈಲಿ ಬಾಯ್ ಮೈಲಿ. ಸಾನ್ವಿ, ಸಾನು, ಸಾನು ಬೀಟಾ. ಬ್ಯಾಗೆಲ್ಲ ಪ್ಯಾಕ್ ಮಾಡಿಟ್ಟಿದ್ದೀನಿ ಹೊರಗಡೆ. ಈಗ ಮಳೆ ಬರೋಷ್ಟ್ರಲ್ಲಿ ರೀಚ್ ಆಗಬೇಕು ನಾವು, ಅಲ್ಲ ಸಾನ್ವಿ?
ಅದು ಆಪೋಸಿಟ್ ವರ್ಡ್ಸ್ ಗೊತ್ತಾ? ಸ್ಪೆಲ್ಲಿಂಗ್ಸು ನೋಡ್ಕೊ ಸ್ಪೆಲ್ಲಿಂಗು, ಇಲ್ಲಾಂದರೆ ಮ್ಯಾಮು ಝೀರೋ ಕೊಡ್ತಾರೆ ಅಷ್ಟೇ. ಓದ್ತೀಯ ನೀನು? ಸಾನ್ವಿ, ನೀನು ಓದಕ್ಕೆ ಬರುತ್ತಾ? ಓದು ನೋಡೋಣ. ಪೂರ್ವಿ ಹೇಳ್ಕೊಡು ಪಾಪುಗೆ, ಸಾನ್ವಿಗೆ.
G T O R Go
ನೋಡಿ ಎಷ್ಟು ತೀಟೆ ಮಾಡ್ತಾನೆ, ಮೆಲ್ಲಗೆ ಏನೋ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಅಲ್ಲಿ ಕುತ್ಕೊಂಬಿಟ್ಟ.
U U U U.
Friends, ಇವತ್ತಿನ ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಲಾಗ್ನಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಧನ್ಯವಾದಗಳು. Thank you.